ಸ್ವಾಮಿ ಪರಮಾತ್ಮ ನಮ್ಮಪ್ಪ ನಮ್ಮಪ್ಪ ಸ್ವಾಮಿ ಪರಮಾತ್ಮ.
ಒಳಿಕ್ ಹೋಗಿ, ಒಳಿಕ್ ಹೋಗಿ, ಒಳಿಕ್ ಹೋಗಿ. ಇಲ್ಲಿ ಇಲ್ಲಿ ಇಲ್ಲೊಂದು.
ಸ್ವಾಮಿ ಪರಮಾತ್ಮ ನಮ್ಮಪ್ಪ. ಓ ದಾನ ಹೊರ್ಕಂತ.
ಇಲ್ಲೊಂದು, ಇಲ್ಲೊಂದು, ಇಲ್ಲೊಂದು.
ಪರಮಾತ್ಮ.
ನಡ್ರಿ ನಡ್ರಿ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ, ಒಳಿಕ್ ನಡ್ರಿ.
ನಮ್ಮಪ್ಪ.
ಇಲ್ಲೊಂದು ಬಂತು.
ಒಳ್ಳೇದ್ ಮಾಡ ನಮ್ಮಪ್ಪ ಪರಮಾತ್ಮ.
ಹಾ,
ಕಳ್ಸನ್, ತಡಿ ತಡಿ ಸ್ವಾಮಿ ಪರಮಾತ್ಮ. ಸ್ವಾಮಿ ಪರಮಾತ್ಮ.
ಭಗವಂತ.
ಸ್ವಾಮಿ ಪರಮಾತ್ಮ.
ಸುಮ್ಮನೆ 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 ರೀ, ಮಾತಾಡ್ಬೇಡಿ.
ಓ ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಹತ್ರದಲ್ಲಿ ನೋಡ್ದು ಭಗವಂತನ.
ಓ ಭಗವಂತ ಸ್ವಾಮಿ ನಮ್ಮಪ್ಪ ಪರಮಾತ್ಮ.
ಅಲ್ಲಿ ಯಾಕಣ ಅಷ್ಟೊಂದು ಗಾಬರಿ ಮಾಡಿ ಇಟ್ಟಿದ್ರೆ ಆ ಮೂಲೆಲೆ? ಇವ್ ಗಾಬರಿ ಆಗಿ ಹಿಂಗಾಗಿ ಆಡ್ತಿರೋದು.
ಕ್ವಾರಲ್ಲಿ ಹೊಡಿತಾ?
ಹೊಡಿತಂತ ಎತ್ತಿಗೆ ದನೆಲ್ಲ
ಹ್ಞೂ, ಹೋಗ್ ಹೋಗ್.
ದನೆಲ್ಲ ಹೊಡ್ಕೊಂಡು ಹೋದ್ವು ಮನೆ.
ಹ್ಞೂ, ಹಿಂಗ್ ಅಂದ್ಬಿಡ್ತಲ್ಲ, ಎಷ್ಟ್ ನೋಡ್ಲಿಲ್ಲ ನಾವು. ಕಡೆಗ್ ಬಂದು ಈಚೆಗೆ ಒಳಗೆ.
ಹೋಗಂಗಿಲ್ಲ.
ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಪೈಪ್ ಎಲ್ಲ ತುಂಡ್ ತುಂಡಾಗೋದು. ಫಾರೆಸ್ಟ್ನವ್ರಿಗಾರು ಫೋನ್ ಮಾಡ್ಬೇಕಾಯ್ತು.
ಅದು ಒಳಗೆ ಜೀಪ್ ಇಲ್ಲೇ ಇದೆ ಅಮ್ಮ, ಹಿಂದೇನಿದೆ?
ಮತ್ತೆ ಅವ್ರ ಹೆಸರು ಕಡ್ದು ಮುಂದೆ ಹೋಗ್ತಾವ.
ನೀವು ಕೂಗಾಡಿದ್ರೆ ದನಕ್ಕೆ ಇದ್ ಮಾಡ್ತವೆ. ಸುಮ್ಮನೆ ಇದ್ರೆ ನಿಮ್ಗೆ ಅಷ್ಟು ಒಳ್ಳೇದು. ಪಟಾಕಿ ತಗೊಬನ್ನಿ ಕೇಳ. ಚೂರು ಒಳಕ್ಕೆ ಒಳಕ್ಕೆ.
ಪಟಾಕಿ ಏನಾದ್ರು ಇದ್ರೆ
ನೋಡಿ.
ಡ್ರಮ್ ಏನ್ ಮಾಡಿತ್ತು?
ಓ, ಈ ಡ್ರಮ್ನು ಮಾಡುತ್ತೆ.
ಪಟಾಕಿ ತಗೊಂಡ್ರಾ?
ಅವು ಡ್ರಮ್ಮು ಅಂದ್ರೆ ಒಂದು
ಹೌದು.
ಎರಡು ಎರಡು ತಡವಾಡಕ್ ಬಂದ್ಬಿಟ್ವಲ್ಲೋ.
ಡ್ರಮ್ನೇ ಹತ್ರ ಓಲ್ಡ್ಸಿ.
ಪರಮಾತ್ಮ.
ಡ್ರಮ್ ಪುಡಿ ಪುಡಿ.
ಒಳಗೆ ಬರಕ್ಕಿಲ್ಲ ಸುಮ್ಕು. ಸ್ವಾಮಿ ಪರಮಾತ್ಮ ನಮ್ಮಪ್ಪ.
ಚೂರು ಒಳಕ್ಕೆ ಹೋಗಿ.
ಹ್ಮ್ ಹ್ಮ್ ಬಾರ ಬಾರಣ.
ತಿಂದು ಹೋಗು ಪುಣ್ಯಾತ್ಮ.
ತಿನ್ನು ತಿನ್ನು ತಿನ್ನು. ಕುಳ್ಳಿದ್ಯಾ?
ನಿಮ್ಮ ಹತ್ರ ಪಟಾಕಿ ಇದಾವಮ್ಮ?
ಪಟಾಕಿ ಇಲ್ಲ ಅಣ್ಣ. ಪಟಾಕಿ ಇದಾವ ಆಂಟಿ?
ಅದು ಬಂತು ಈ ಕಡೆಗೆ. ಯಾವ್ದು ಮದದಲ್ಲಿ ಕಣ?
ಎರಡು ಮದ್ದಲ್ಲಿದ್ದಾವೆ.
ಭೀಮಾ ಎಲ್ಲಿ? ನಮ್ಮೂರಲ್ಲಿ ಇದೆಯಾ?
ಅದೇ ಭೀಮಾ.
ಅದೇ ಭೀಮನಾ?
ಕೊಡಿ ಕೊಡಿ ಪಟಾಕಿ ಕೊಡಿ. ಇದೆಯಾ?
ಇಲ್ಲ ಕಣ.
ಏ!
ನಡಿಯ ನಮ್ಮಪ್ಪ, ಸಾಕು. ಈಗ ನಷ್ಟ ಮಾಡಿರೋದೇ ಸಾಕು. ನಡಿಯ ನಮ್ಮಪ್ಪ, ಕೈ ಮುಗಿತೀನಿ, ನಡಿಯಪ್ಪ, ಸಾಕು ನಡಿಯಪ್ಪ, ಸಾಕು ನಡಿಯ ಭಗವಂತ, ನಡಿಯಪ್ಪ ಸ್ವಾಮಿ.
ಒಳಕ್ ಹೋಗಿ, ಒಳಕ್ ಹೋಗಿ, ಒಳಕ್ ಹೋಗಿ ಅಮ್ಮ.
ಎಂತದಿತ್ತು?
ಇಲ್ವಾ?
ಈ ಕಡೆಗೆ ಬನ್ನಿ ನೀವು, ಹಿಂದಕ್ಕೆ ಬನ್ನಿ.
ಏಯ್! ಏಯ್! ಏಯ್!
ಸ್ವಾಮಿ ಪರಮಾತ್ಮ.
ಸಿಟ್ಟು ಸಿಟ್ಟು ಸಿಟ್ಟು.
ಗಾಡಿನೂ ನಿತ್ತಲ್ಲ ನಮ್ಮಪ್ಪ ಪರಮಾತ್ಮ.
ಬಂತು, ಬಂತು. ಒಳಕ್ ಹೋಗಿ, ಒಳಕ್ ಹೋಗಿ, ಒಳಕ್ ಬನ್ನಿ, ಒಳಕ್ ಬನ್ನಿ, ನೀವು ಬನ್ನಿ, ಒಳಕ್ ಬನ್ನಿ, ಒಳಕ್ ಬನ್ನಿ. ತರಕ್ ಹೋಗಿದಾರಮ್ಮ ಜೀಪಲ್ಲಿ.
ಜೀಪಲ್ಲಿದ್ದಾವ.
ಜೀಪ್ ಬರ್ತಾವ.
ಕರ ಕರ ಕರ.
ಏಯ್, ಬರವ ಬರವ.
ಇಲ್ಲ ಇಲ್ಲ, ಆ ಕಡೆದ್ ಬಂತಲ್ಲ, ಅದಕ್ಕೆ ಸುಮ್ಮನೆ ಆಯ್ತು. ವಾ.
ಗೋಪಿ, ಒಳಕ್ ಬಾ.
ಬಾರಪ್ಪ ಸ್ವಾಮಿ.
ನೋಡಿ ಕಾಯ್ತೈತೆ.
ನೀ ಬಾರಪ್ಪ.
ಜೂಮ್ ಕಡಿಮೆ ಮಾಡಲ್ಲ.
ಜೂಮ್ ಕಮ್ಮಿ ಮಾಡಿನ ಕಾಣಲ್ಲ.
ಹೆಂಗ್ ಹೊಡೆದಾಡ ರಾತ್ರಿ
ಅಲ್ಲ, ಗುದ್ದುತ್ತೆ ನೋಡಿ ಇವಾಗ.
ಎಲ್ಲ ಗುದ್ದುತ್ತೆ.
ಯಾರ ಮನೆ ಪಟಾಕಿಲ್ವಾ? ಯಾರ ಮನೆ ಪಟಾಕಿಲ್ವಾ? ಕುಸ್ತಿ ಬಿದ್ದಿರದಮ್ಮ, ಏನ್ ಮಾಡ್ತೀರಾ?
ದನ ಯಾಕೆ? ಕತ್ತಿ ಕೊಡಿ, ಕತ್ತಿ ಕೊಡಿ. ಅಯ್ಯೋ, ದನ ಬಿಚ್ಕೊಳ್ಳಿ, ಕರ ಬಿಚ್ಕೊಳ್ಳಿ ಬೇಗ.